ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಈ ದಿನದ ವಿಡಿಯೋದಲ್ಲಿ ಒಂದು ಪುಟ್ಟದಾದಂತಹ ರಂಗೋಲಿ ಡಿಸೈನು, ಹಾಗೆಯೇ ಬ್ರೇಕ್ಫಾಸ್ಟಿಗೆ ಮಕ್ಕಳಿಗೆ ಲಂಚ್ ಬಾಕ್ಸು, ಬ್ರೇಕ್ಫಾಸ್ಟ್, ಈವ್ನಿಂಗ್ ಸ್ನ್ಯಾಕ್ಸಿಗೆಲ್ಲ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗೆಯೇ ನಾವು ಫ್ರೆಂಡ್ ಮನೆಗೆ ಹೋಗಿದ್ವಿ, ಅಲ್ಲಿ ಲಂಚಿಗೆ ಅಂತ ಅಂದ್ಬಿಟ್ಟು ಹೋಗಿದ್ವಿ, ಅದರದ್ದು ಕೂಡ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಹಾಗೆಯೇ ಕೆಲವೊಂದು ಸ್ಯಾರಿ ಕುಚ್ಚು ಡಿಸೈನ್ಸ್ನು ಕೂಡ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಮಸಾಲ ಚಪಾತಿ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೆ. ಆ ರೆಸಿಪಿನೂ ಕೂಡ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಮೊದಲಿಗೆ ಒಂದು ಬೌಲಷ್ಟು ಕಡಲೆ, ಹುರ್ಗಡ್ಲೆನ ಪೌಡ್ರು ಮಾಡಿ ಎತ್ತಿಟ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ನುಣ್ಣಗೆ ಪುಡಿ ಮಾಡಿ ಎತ್ತಿಟ್ಕೊಳ್ಳೋಣ. ಅದಾದಮೇಲೆ ಒಂದು ಈರುಳ್ಳಿನ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದಕ್ಕೆ ಅನುಗುಣವಾಗಿ ನೀವು ಈ ಈರುಳ್ಳಿ ಮತ್ತು ಮಸಾಲೆ ಪೌಡ್ರುಗಳನ್ನ ವ್ಯತ್ಯಾಸ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ದಪ್ಪ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಒಂದು ಎರಡು ನಿಮಿಷ ಬಿಟ್ವಿ ಅಂತ ಅಂದರೆ ನೀರು ಬಿಡುತ್ತೆ. ಅದಾದಮೇಲೆ ಎತ್ತಿಟ್ಕೊಳ್ಬೇಕಾಗತ್ತೆ ಒಂದು ಪ್ಲೇಟಿಗೆ. ನೋಡ್ತಿದ್ದೀರಲ್ಲ, ನೀರಿನಂಶ ಎಲ್ಲ ತೆಗೆದು ಎತ್ತಿಟ್ಕೊಂಡು ಮತ್ತೆ ಅದೇ ಪ್ಲೇಟಿಗೆ ಈರುಳ್ಳಿನ ಹಾಕ್ಕೊಂಡು ಅದಕ್ಕೆ ನೋಡ್ತಿಲ್ಲ ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿದ್ವಲ್ಲ ಅದು ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಆರಿಗಾನೋ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಫ್ಲೆಕ್ಸ್ ಒಂದು ಸ್ಪೂನು, ಜೀರಿಗೆ ಪುಡಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆಯೇ ಆಮ್ಚೂರು ಪೌಡ್ರು ಒಂದು ಅರ್ಧ ಸ್ಪೂನು, ಕಸೂರಿ ಮೇಥಿ ಒಂದು ಸ್ಪೂನು, ಹಾಗೆಯೇ ಎಳ್ಳು, ಕಪ್ಪೆಳ್ಳಾದರೂ ಹಾಕ್ಕೋಬೋದು ಅಥವಾ ಬಿಳಿ ಎಳ್ಳಾದರೂ ಹಾಕ್ಕೋಬೋದು, ಒಂದು ಸ್ಪೂನ್ ಎಳ್ಳು, ಹಾಗೆ ಅಜ್ವೈನ್ ಒಂದು ಕಾಲು ಸ್ಪೂನಷ್ಟು, ಕಾಲು ಸ್ಪೂನಷ್ಟು ಅರಿಶಿನದ ಪುಡಿನ ಹಾಕ್ಕೊಂಡು ನೀಟಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಉಪ್ಪು ನಾವು ಆಲ್ರೆಡಿ ಉಪ್ಪು ಹಾಕಿ ನೀರಿನಂಶ ತೆಗೆದಿದ್ದೀವಿ. ಅಲ್ಪ ಸ್ವಲ್ಪ ನೀರಿದ್ರೂ ಕೂಡ ಈಗ ಹುರ್ಗಡ್ಲೆ ಪುಡಿ ಹಾಕಿರೋದ್ರಿಂದ ಅದೆಲ್ಲ ನೀಟಾಗಿ ಈಕ್ವಲಾಗಿ ಎಲ್ಲದಕ್ಕೂ ಸರಿ ಹೋಗುತ್ತೆ. ಅದನ್ನು ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಳೋಣ. ಈಗ ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿರ್ತೀವಲ್ಲ ಈಗಾಗಲೇ, ಅದನ್ನು ಚಪಾತಿ ಅಂದರೆ ಚಪಾತಿ ತುಂಬ ತೆಳುಗೆ ಲಟ್ಟಿಸೋದಾದರೆ ಅದಕ್ಕಿಂತ ಸ್ವಲ್ಪ ಮಂದಕ್ಕೆ ಲಟ್ಟಿಸ್ಕೊಳ್ಳಿ. ತುಂಬ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ, ಮೀಡಿಯಮ್ ಆಗಿ ಲಟ್ಟಿಸ್ಕೊಳ್ಬೇಕಾಗತ್ತೆ. ಚಪಾತಿನ ಲಟ್ಟಿಸ್ಕೊಂಡು ನೋಡಿ ಎತ್ತಿಟ್ಕೊಳ್ಳಿ. ಅದಾದಮೇಲೆ ಒಂದು ಚಪಾತಿನ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕಿ ಅದ್ರ ಮೇಲೆ ಈಗಾಗಲೇ ಏನು ನಾವು ಮಸಾಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ, ಈರುಳ್ಳಿ ಎಲ್ಲ ಹಾಕಿ ಅದನ್ನು ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡಬೇಕಾಗತ್ತೆ. ನಾವು ತುಪ್ಪ ಎಲ್ಲ ಹಾಕಿರೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಾಗೆಯೇ ಅದು ಉದ್ರಲ್ಲ, ತುಪ್ಪ ಹಾಕಿ ಅದ್ರ ಮೇಲೆ ಸ್ಪ್ರೆಡ್ ಮಾಡೋದ್ರಿಂದ ಚೆಲ್ಲಲ್ಲ, ಆಚೆ ಹೊರಗಡೆ ಬರಲ್ಲ ಅದು. ಹಾಗಾಗಿ ಈ ಥರ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಇದಕ್ಕೆ ಮತ್ತೆ ಇನ್ನೊಂದು ಚಪಾತಿನ ಮೇಲಿಂದ ಹಾಕಿ ಕ್ಲೋಸ್ ಮಾಡ್ಕೊಳ್ಬೇಕಾಗತ್ತೆ ನೋಡಿ ಈ ಥರ. ಹಾಗಾಗಿ ಆದಷ್ಟು ತುಂಬ ತೆಳುವು ಮಾಡೋಕ್ಕೆ ಹೋಗಬೇಡಿ ಚಪಾತಿನ, ತುಂಬ ದಪ್ಪನೂ ಅಲ್ಲ ತೆಳುವೂ ಅಲ್ಲ, ಮೀಡಿಯಮ್ ಆಗಿದ್ರೂ ನಡೆಯುತ್ತೆ ನೋಡಿ. ಈ ಥರ ಎರಡು ಬದಿನಲ್ಲೂ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಬೇಕಾಗತ್ತೆ. ಮಾಡ್ಕೊಂಡಾದಮೇಲೆ ಚಾಕು ಸಹಾಯದಿಂದ ಈ ಥರ ನೀಟಾಗಿ ಉದ್ದುದಕ್ಕೆ ಕಟ್ ಮಾಡ್ಕೊಳ್ಳಿ ನೋಡಿ. ಈ ಥರ ಕಟ್ ಮಾಡಿಕೊಂಡು ಈಗ ಇದನ್ನು ಸುರುಳಿ ಥರ ಸುತ್ತಕೊಳ್ಬೇಕಾಗತ್ತೆ. ತರಕಾರಿ ತಿನ್ನಲ್ಲ ಅನ್ನೋ ಮಕ್ಕಳು ಕೂಡ ಈ ಥರ ಮಾಡ್ಕೊಡೋದ್ರಿಂದ ನೀಟಾಗಿ ಬಾಕ್ಸ್ ಫುಲ್ ಖಾಲಿ ಮಾಡ್ಕೊಂಡು ಬರ್ತಾರೆ. ರುಚಿನೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗಾಗ್ಬೋದು, ಬಾಕ್ಸಿಗೆ ಆ ಥರ ಎಲ್ಲ. ಇದಕ್ಕೆಲ್ಲ ಬೇರೆ ಏನು ಸೈಡ್ ಡಿಶ್ ಬೇಕು ಅಂತ ಏನಿಲ್ಲ, ಗ್ರೇವಿ ಆ ಥರ ಎಲ್ಲ, ಚಟ್ನಿನೂ ಕೂಡ ಬೇಕಿಲ್ಲ, ಹಾಗೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಉಪ್ಪು ಖಾರ ಹುಳಿ ಎಲ್ಲವೂ ಇರೋದ್ರಿಂದ. ಹಾಗಾಗಿ ನೋಡಿ ಈ ಥರ ಎಲ್ಲ ನಾನು ರೋಲ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು ನೀವು. ಈಗ ಇದನ್ನು ಸ್ವಲ್ಪ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಲಟ್ಟಿಸ್ಕೊಳ್ಬೇಕಾಗತ್ತೆ. ತುಂಬ ತೆಳುವು ಮಾಡ್ಕೋಬೇಡಿ, ಜಸ್ಟ್ ಅದು ನಮಗೆ ಲೇಯರ್ ಲೇಯರ್ ಥರ ಬರುತ್ತೆ, ಹಾಗಾಗಿ ಸ್ವಲ್ಪ ಅಷ್ಟೇ ಲಟ್ಟಿಸ್ಕೊಳ್ಬೇಕು. ನೋಡ್ತಿರ್ಬೋದು ನೀವು. ನಿಮಗೆ ಬೇಕು ಅಂತ ಅಂದರೆ ಮೇಲೆ ಇನ್ನೂ ಒಂದು ಅರ್ಧ ಸ್ಪೂನಷ್ಟು ಕಪ್ಪೆಳ್ಳನ್ನ ಹಾಕ್ಕೊಳ್ಳಿ. ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನುವಾಗ ಬಾಯಿಗೆ ಸಿಗುತ್ತಲ್ಲ, ರುಚಿನೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ನೋ ಇದನ್ನು ಎರಡೂ ಬದಿನಲ್ಲೂ ನೀಟಾಗಿ ಬೇಯಿಸ್ಕೊಳ್ಬೇಕು. ನೋಡಿ ಈ ಥರ ಬರುತ್ತೆ. ನಾವು ತಿನ್ನುವಾಗ ಈರುಳ್ಳಿ, ಆಮ್ಚೂರು ಪೌಡ್ರ್ ಆಗ್ಬೋದು, ಜೀರಿಗೆ ಪೌಡ್ರ್ ಎಲ್ಲದ್ರದ್ದು ಫ್ಲೇವರ್ ನಮ್ಗೆ ಬಾಯಿಗೆ ಹಾಗೆ ಸಿಗುತ್ತೆ. ತಿನ್ನೋಕ್ಕೂ ಕೂಡ ರುಚಿ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಲಂಚ್ ಬಾಕ್ಸಿಗೆ ಅಂತ ಹೇಳಿ ಮಾಡಿದಂಥ ರೆಸಿಪಿ, ಹಾಗಾಗಿ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡ್ತಿದ್ದೀನಿ. ನೋಡ್ತಿರ್ಬೋದು ನೀವು. ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ. ಇದನ್ನು ನೀವು ಇದು ಡೈರೆಕ್ಟಾಗಿ ಡೀಪ್ ಫ್ರೈ ಮಾಡಿದ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಬೇಡ ಅಂತಂದರೆ ಈ ಥರ ನೀವು ಎರಡೂ ಬದಿನಲ್ಲೂ ತವದ ಮೇಲೆ ಇಟ್ಟು ಬೇಯಿಸ್ಕೊಳ್ಬೋದು. ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಫ್ರೆಂಡ್ ಕರೆದಿದ್ರು. ಅವ್ರು ಆ್ಯಕ್ಚುಲಿ ಮಂಗಳೂರವರು, ಯಾವಾಗಲೂ ನೀರು ದೋಸೆ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಯಾವ ಥರ ಮಾಡಿದ್ರು ಆ ಥರ ಪರ್ಫೆಕ್ಟಾಗಿ ಬರಲ್ಲ. ಹಾಗಾಗಿ ಅವರು ಬೆಳಿಗ್ಗೆ ಬೆಳಿಗ್ಗೆನೇ ಕರೆದ್ರು, ನಾವು ಹೋಗೋಷ್ಟೆಲ್ಲ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿತ್ತು. ನೀರು ದೋಸೆ, ಕಾಯಿ ಹಾಲು ಎಲ್ಲ ಮಾಡಿದರು. ನಾವು ಅಂದರೆ ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಇದ್ದೀವಿ. ಯಾವಾಗಲೂ ಹಾಗೇ ನಮ್ಮದೇ ರೆಸಿಪಿಗಳು ಮಾಡಿ ತಿಂದು ಬೇಜಾರಾದಾಗ ಫ್ರೆಂಡ್ ಮನೆಗಳಿಗೆ ಡಿನ್ ಸಾರಿ ಲಂಚ್ಗಾಗ್ಬೋದು ಅಥವಾ ಬ್ರೇಕ್ಫಾಸ್ಟಿಗೆ ಈ ಥರ ಹೋಗ್ತಿರ್ತೀವಿ. ನೀ ಇವರು ಯಾವಾಗಲೂ ಇವರಿಗಂತೂ ಒಂದೇ ರೆಸಿಪಿ ಫಿಕ್ಸು, ನೀರು ದೋಸೆ, ಕಾಯಿ ಹಾಲು. ಏನಕ್ಕೆ ಅಂದರೆ ನಾವು ಯಾರು ಮಾಡಿದ್ರು ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಮೇ ಬಿ ಅವ್ರದ್ದು ತವಾ ಅಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ಹಾಗಾಗಿ ಅವರು ಬಳಪದ ಕಲ್ಲು ತವ ಬರುತ್ತಲ್ಲ, ಅದರಲ್ಲಿ ಮಾಡೋದು. ಹಾಗೆ ಎಲ್ಲ ದೋಸೆ ಎಲ್ಲ ತಿಂದಾದಮೇಲೆ ಸ್ವಲ್ಪ ಸೇವಂತಿಗೆ ಹೂವನ್ನ ಮಾಡಿದರು ಫ್ರೆಂಡು. ಅದು ಟ್ರಿಮ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ವಿ. ಎಲ್ಲರೂ ಒಂದು ಮೂರ್ನಾಲ್ಕು ಜನ ಒಟ್ಟಿಗೆ ಸೇರಿದಾಗ ಈ ಥರ ಏನು ಕೆಲಸ ಇದ್ರೂ ಮುಗಿಸ್ಕೊಳ್ತೀವಿ. ನಾನು ಕೂಡ ಫಾಲ್ ಹಾಕಿದೆ, ಅದನ್ನು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಂಚನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೆ. ಎಲ್ಲರೂ ಕೂತಾಗ ಮಾತಾಡ್ತಾ ಗೊತ್ತಾಗಲ್ಲ ಅಂದ್ಬಿಟ್ಟು ಹೆಮ್ಮಿಂಗ್ ಕೂಡ ಮಾಡಿಕೊಂಡೆ ನಾನು. ಅದಾದಮೇಲೆ ಸ್ವಲ್ಪ ಹೂವು ಇದ್ವು ಅಂದ್ಬಿಟ್ಟು ಟ್ರಿಮ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ ಸೇವಂತಿಗೆ ಹೂವನ್ನ. ನೋಡ್ತಿರ್ಬೋದು ನೀವು, ಇದಂತೂ ರಿಯಲ್ ಸೇವಂತಿಗೆ ಹೂ ಥರನೇ ಇರುತ್ತೆ. ಆಮೇಲೆ ಯೂಸ್ ಮಾಡೋದು ಅಂದರೆ ಡಸ್ಟ್ ಏನಾದರೂ ಕೂರ್ತು ಅಂದರೆ ವಾಶ್ ಮಾಡಿ ಯೂಸ್ ಮಾಡ್ಬೋದು. ನೋಡಿ, ಕ್ಯಾಪ್ ಆಗ್ಬೋದು, ಹಿಂದೆ ಗ್ರೀನ್ ಟೇಪ್ ಬರುತ್ತೆ, ಅದು ಎಲ್ಲ ಟೇಪ್ ಮಾಡಿದಾಗಂತೂ ಪರ್ಫೆಕ್ಟ್ ಸೇವಂತಿಗೆ ಹೂವು ಅನ್ನೋ ಥರನೇ ಇರುತ್ತೆ. ತೋರಣ ಎಲ್ಲ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಿದ್ದೀರಲ್ಲ, ನಾನು ಇನ್ನೊಂದು ಯಾವುದಾದ್ರೂ ವೀಡಿಯೋದಲ್ಲಿ ಫುಲ್ಲು ಹಾರ ಮಾಡಿರೋದು ಪ್ಲಸ್ ಅದರದ್ದು ಬೇರೆ ಐಟಮ್ ಏನೇನೆಲ್ಲ ಇದೆ ಎ ಟು ಝೆಡ್ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಈಗ ನಾನು ಟ್ರಿಮ್ ಮಾಡ್ತಿದ್ನಲ್ಲ ಅಂತ ಅನ್ ಮಾಡ್ತಿದ್ಲಲ್ಲ ಫ್ರೆಂಡು ಅಂತ ಅಂದ್ಬಿಟ್ಟು ಅದನ್ನೇ ನಾನು ವೀಡಿಯೋ ಮಾಡಿ ಇಲ್ಲಿ ತೋರಿಸಿದ್ದೀನಿ ಅಷ್ಟೇ. ನೋಡ್ತಿದ್ದೀರಲ್ಲ, ಮುಂಚೆ ಇದನ್ನು ತುಂಬ ಮಾಡ್ತಿದ್ವಿ. ಈ ನಡುವೆ ನನಗೆ ಸ್ಟಿಚಿಂಗ್ದು ಅದೆಲ್ಲ ಕೆಲಸ ಜಾಸ್ತಿ ಆಗಿದ್ದರಿಂದ ನಾನು ಈ ಕೆಲಸನ ಫುಲ್ ಕಡಿಮೆ ಮಾಡಿದ್ದೀನಿ. ಮನೆಗೆ ಎಷ್ಟು ಬೇಕಷ್ಟು ಮಾಡ್ಕೊಂಡಿದ್ವಿ, ಆರ್ಡ್ರು ಕೂಡ ತೊಗೋತಾ ಇದ್ವಿ. ಬಟ್ ಇವಾಗ ಸ್ವಲ್ಪ ಸ್ಟಿಚಿಂಗ್ ಕಡೆ ಜಾಸ್ತಿ ಫೋಕಸ್ ಮಾಡಿದ್ರಿಂದ ಇದನ್ನು ಕಡಿಮೆ ಮಾಡಿದ್ದೀವಿ. ಸ್ವಲ್ಪ ಐಟಮ್ಗಳಿತ್ತು ಅಂತ ಅಂದ್ಬಿಟ್ಟು ಫ್ರೆಂಡು ಸ್ವಲ್ಪ ಮಾಡ್ಕೊಳ್ಳೋಣ ಮನೆಗೆ ಅಂತ ಹೇಳಿ ಮಾಡ್ಕೊಳ್ತಾ ಇದ್ಲು. ನೋಡ್ತಿರ್ಬೋದು ನೀವು. ಅದೆಲ್ಲ ಆದಮೇಲೆ ನೋಡ್ತಿದ್ದೀರಲ್ಲ, ನಾನು ಹೆಮ್ಮಿಂಗ್ ಮಾಡಿದೆ ಅನ್ನಲ್ಲ, ಅದಷ್ಟು ಸ್ಯಾರಿಗಳು.
ನೋಡಿ, ಇದು ಒಂದು ಜಿಗ್ಜಾಗು ಫಾಲ್ ಮಾಡಿರೋದು. ಇದು ಅಷ್ಟೇ, ಇದು ಇದು ಮೂರೂ ಜಿಗ್ಜಾಗ್ ಮತ್ತು ಫಾಲು.
ಇದೆಲ್ಲ ಬಂದು ಕಾಟನ್ ಸ್ಯಾರೀಸು ನೋಡ್ತಿರ್ಬೋದು ನೀವು. ಅಂದರೆ ಬರೀ ಜಿಗ್ಜಾಗು ಮತ್ತು ಫಾಲು ಕೊಟ್ಟಿದ್ದರು.
ಇದೆಲ್ಲ ಬಂದು ಕುಚ್ಚು, ಬೇಬಿ ಕುಚ್ಚು ನೋಡ್ತಿದ್ರಲ್ಲ, ಪಲ್ಲು ಯಾವ ಕಲರ್ ಇದೆ ಅದೇ ಕಲರಲ್ಲಿ ಬೇಬಿ ಕುಚ್ಚನ್ನ ಹಾಕಿಸ್ಕೊಂಡಿದ್ದಾರೆ.
ಇದು ನೋಡಿ ಕುಚ್ಚು, ಪಲ್ಲು ಕಲರ್ ಅಷ್ಟೇ ಮಾಡಿರೋದು ಇದು. ಸ್ಯಾರಿ ಬಂದು ಆಫ್ ವೈಟ್ ಇದೆ, ಪಲ್ಲು ಪಿಂಕ್ ಇದೆ.
ಇದು ಇದು ಕೂಡ ಪಲ್ಲು ಮತ್ತು ಬಾಡಿ ಕಲರ್ ಎರಡು ಸೇರಿ ಮಾಡಿರ್ತಕ್ಕಂಥದ್ದು.
ಹಾಗಾಗಿ ಪಿಂಕ್ ಕಲರ್ ಮಾತ್ರ ನಾನು ಕುಚ್ಚನ್ನು ಹಾಕಿದ್ದೀನಿ. ಇದು ಒಂದು ಡಬಲ್ ಕಲರ್ ಇದೆ, ನೋಡ್ತಿರಲ್ಲ, ನೇರಳೆ ಹಣ್ಣು ಕಲರ್ ಇದೆ ಮತ್ತು ನೆವಿ ಬ್ಲೂ ಇದೆ.
ನೋಡಿ,
ಇದು ಎರಡು ಮಿಕ್ಸ್ ಮಾಡಿ ಹಾಕಿರ್ತಕ್ಕಂಥದ್ದು.
ನೋಡ್ತಿರ್ಬೋದು ನೀವು. ಇದು ಬಂದು ಬಾಡಿ ಕಲರು, ಇದು ಬಂದು ಪಲ್ಲು.
ನನಗೆ ಬರೋದು ಆಲ್ಮೋಸ್ಟ್ ಬೇಬಿ ಕುಚ್ಚು ತುಂಬ ಬರುತ್ತೆ, ಕ್ರೋಶನೂ ಕಡಿಮೆ.
ಸೊ ಎರಡು ಕಲರ್ನೂ ಮ್ಯಾಚ್ ಮಾಡೋಕ್ಕೆ ಹೇಳಿದರು.
ಅದು ಬಿಟ್ಟರೆ ಸ್ಯಾರಿಯಿಂದ ತೆಗ್ದು ಹಾಕೋದು ಬರುತ್ತಲ್ಲ, ಆ ಕುಚ್ಚು ಮಾತ್ರ ತುಂಬ ಬರುತ್ತೆ.
ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇದು ಕುಚ್ಚು.
ಹಾಗಾಗಿ ಆಲ್ಮೋಸ್ಟ್ ಎಲ್ರಿಗೂ ಬೇಬಿ ಕುಚ್ಚೇ ಇಷ್ಟ ಆಗುತ್ತೆ. ಅದು ಸ್ವಲ್ಪ ಸಣ್ಣದಾಗಿ ಹಾಕಿದ್ರಂತೂ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಲ್ಲರೂ ಆಲ್ಮೋಸ್ಟ್ ನನಗೆ ಇರ್ತಕ್ಕಂಥ ಕಸ್ಟಮರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಕಸ್ಟಮರೆಲ್ಲ ಬೇಬಿ ಕುಚ್ಚನ್ನೇ ತುಂಬ ಇಷ್ಟಪಡೋದು.
ಹಾಗೆಯೇ ಇದೊಂದು ಸ್ಯಾರಿ, ಇದು ಕೂಡ ಬೇಬಿ ಕುಚ್ಚನೆ.
ನೋಡಿ, ಇದು ಕೂಡ ಬೇಬಿ ಕುಚ್ಚನೆ.
ಆಲ್ಮೋಸ್ಟ್ ಇವ್ರು ಹೇಳಿರೋದೆಲ್ಲ ಬೇಬಿ ಕುಚ್ಚನೆ ನೋಡ್ತಿರಲ್ಲ, ಎಷ್ಟು ಕ್ಯೂಟಾಗಿ ಬಂದಿದೆ ಅಂತ ಹೇಳಿ.
ಇದು ಸ್ಯಾರಿ ಫುಲ್ ಒಂದೇ ಕಲರ್ ಇದೆ, ಹಾಗಾಗಿ ಸಿಂಗಲ್ ಕಲರಲ್ಲಿ ನಾನು ಇದಕ್ಕೆ ಬೇಬಿ ಕುಚ್ಚನ್ನ ಹಾಕಿದ್ದೀನಿ.
ಬೇಬಿ ಕುಚ್ಚು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಆಲ್ಮೋಸ್ಟ್ ನನಗೆ ಕೊಡುವಂಥ ಕಸ್ಟಮರೆಲ್ಲ ಬೇಬಿ ಕುಚ್ಚನೆ ಜಾಸ್ತಿ ನನಗೆ ಹೇಳೋದು.
ನೋಡ್ತಿರ್ಬೋದು ನೀವು ಎಷ್ಟು ಕ್ಯೂಟಾಗಿ ಬಂದಿದೆ ಅಂತ ಹೇಳಿ. ನನಗೂ ಕೂಡ ನನ್ನ ಕುಚ್ಚು ಎಲ್ಲ ಡಿಸೈನು ಬಂದ್ರೂ ನನ್ನ ಸ್ಯಾರಿಗೆ ನಾನು ಮ್ಯಾಕ್ಸಿಮಮ್ ಮಾಡ್ಕೊಳ್ಳೋದೇ ಬೇಬಿ ಕುಚ್ಚು.
ಇಲ್ಲ ಕ್ರೋಶದಲ್ಲಿ ಸಿಂಪಲ್ ಕ್ರೋಶ ಡಿಸೈನ್ ಹೇಳ್ತಾರೆ. ಇದು ಸ್ಯಾರಿ ಪೂರ್ತಿ ಒಂದೇ ಕಲರ್ ಇದೆ ನೋಡಿ,
ಬಿಟ್ಟರೆ ಸ್ಯಾರಿಲೇ ಥ್ರೆಡ್ ಬಂದಿದ್ದರೆ ಆ ಥ್ರೆಡ್ಡನ್ನು ತೆಗೆದು ಇದು ಫಸ್ಟು ಸ್ಟೆಪ್ಪು ನಾಟ್ಗಳನ್ನ ಹಾಕ್ಕೊಂಡು ಅಥವಾ ಬೀಡ್ಸ್ ಏನಾದರೂ ಸೇರಿಸಿ ಮಾಡ್ಕೊಳ್ತೀನಿ.
ಸ್ಯಾರಿ ಪೂರ್ತಿ ಒಂದೇ ಕಲರ್ ಇರೋದ್ರಿಂದ ಇದು ಸಿಂಗಲ್ ಕಲರ್ನ ಹಾಕಿದ್ದೀನಿ, ನೋಡ್ತಿರ್ಬೋದು ನೀವು.
ಬಿಟ್ಟರೆ ಬೇರೆ ಕ್ರೋಶ ಅದೆಲ್ಲ ನನಗೂ ಕೂಡ ಅಷ್ಟು ಇಷ್ಟ ಆಗಲ್ಲ.
ಇದು ಬಂದು ಯೆಲ್ಲೋ ಸ್ಯಾರಿ ನೋಡಿ, ಇದಕ್ಕೆ ಸ್ವಲ್ಪ ದೂರ ದೂರಕ್ಕೆ ಒಂದೊಂದು ಬಂಚ್ ಹಾಕ್ಕೊಡೋಕ್ಕೆ ಹೇಳಿದರು, ಹಾಗಾಗಿ ಈ ಥರ ಹಾಕಿದ್ದೀನಿ.
ಇದು ಬಂದು ಅಂದರೆ ತುಂಬ ಗ್ರ್ಯಾಂಡ್ ಸ್ಯಾರಿ ಅಲ್ಲ ಅನ್ನೋ ಕಾರಣಕ್ಕೆ ದೂರ ದೂರಕ್ಕೆ ಒಂದೊಂದು ಕುಚ್ಚು ಹಾಕ್ಕೊಡಿ ಅಂತ ಅಂದಿದ್ರು. ನೋಡ್ತಿರ್ಬೋದು ಯೆಲ್ಲೋ ಕಲರ್ ಸ್ಯಾರಿ ಇದು ಅಷ್ಟೇ, ದೂರ ದೂರ ಒಂದೊಂದು ಕುಚ್ಚನ್ನ ಹಾಕಿದ್ದೀನಿ.
ಅಂದರೆ ಸ್ಯಾರಿಲಿ ಅಲ್ಲಲ್ಲಿ ಅಲ್ಲೊಂದು ಇಲ್ಲೊಂದು ಆ ಥರ ಬರುತ್ತೆ.
ಬೇಬಿ ಕುಚ್ಚಲ್ಲೇ ಸ್ವಲ್ಪ ಲೆಂತಿ ಬರುತ್ತೆ ಇದು, ನೋಡ್ತಿರ್ಬೋದು ನೀವು.
ಈ ಥರ ಒಂಥರ ಸ್ಯಾರಿಲೇ ಬಂದಿದೆ ಅನ್ನೋ ಥರ ನೋಡ್ತಿರ್ಬೋದು ನೀವು.
ಉದ್ದುದ್ದಕ್ಕೆ ಹಾಕ್ತೀನಿ, ಅದೆಲ್ಲ ಗಿಡ್ಡ ಇರುತ್ತೆ ಮತ್ತು ಗ್ಯಾಪ್ ಜಾಸ್ತಿ ಇರುತ್ತೆ ಇದರಲ್ಲಿ.
ಈ ಥರ ದೂರ ದೂರದಲ್ಲಿ ಒಂದೊಂದು ಹಾಕಿದ್ದೀನಿ.
ಹಾಗಾಗಿ ಇದು ಅಷ್ಟೇ ಕಾಟನ್ ಸ್ಯಾರಿ, ಇದು ಶಿಫಾನು ಈ ಥರದಕ್ಕೆಲ್ಲ ತುಂಬ ಚೆನ್ನಾಗಿ ಈ ಕುಚ್ಚು ಚೆನ್ನಾಗಿ ಅನಿಸುತ್ತೆ.
ಇದು ಮೆಟೀರಿಯಲ್ ತುಂಬ ಸಾಫ್ಟ್ ಇದೆ, ಹಾಗಾಗಿ ಬೇಬಿ ಕುಚ್ಚು ಹಾಕಿದ್ರೆ ಮೇ ಬಿ ವೆಯ್ಟ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ
ಹಾಗಾಗಿ ನಾನು ನನ್ನ ಹತ್ರ ಬರೋ ಕಸ್ಟಮರಿಗೆ ನಾನು ಇದನ್ನು ಸಜೆಸ್ಟ್ ಮಾಡ್ತೀನಿ. ಆಲ್ಮೋಸ್ಟ್ ಕಾಟನ್ ಸ್ಯಾರಿಗೆ ಯಾರಾದರೂ ಕುಚ್ಚು ಬೇಕು ಅನ್ನೋದಾದರೆ ಅಥವಾ ಶಿಫಾನಿಗೆ ಇದನ್ನು ನಾನು ಸಜೆಸ್ಟ್ ಮಾಡ್ತೀನಿ.
ಹಾಕಿದ್ದೀನಿ. ಇದು ಒಂದು ನೋಡಿ, ಇದು ಕೂಡ ಬೇಬಿ ಕುಚ್ಚಲ್ಲಿ ಟಿಶ್ಯೂ ಸ್ಯಾರಿ.
ಹಾಗೆ ಇದೊಂದು ಸ್ಯಾರಿ ನೋಡ್ತಿರ್ಬೋದು ನೀವು, ಇದು ಕೂಡ ಬೇಬಿ ಕುಚ್ಚು.
ಎಲ್ಲ ಒಂದೇ ಕಸ್ಟಮರ್ದು, ಪೂರ್ತಿ ಎಲ್ಲ ಸ್ಯಾರಿಗೂ ಅವರು ಬೇಬಿ ಕುಚ್ಚು ಮತ್ತು ಜಿಗ್ಜಾಗು ಫಾಲ್ನ ಹೇಳಿದರು.
ಆಲ್ಮೋಸ್ಟ್ ಕೊಡ್ತಕ್ಕಂಥ ಎಲ್ಲ ಕಸ್ಟಮರೂ ಬೇಬಿ ಕುಚ್ಚನ್ನೇ ತುಂಬ ಇಷ್ಟಪಡೋದು.
ನೋಡ್ತಿರ್ಬೋದು ನೀವು. ಇದು ಅಷ್ಟೇ ಸ್ಯಾರಿ ಪೂರ್ತಿ ಒಂದೇ ಕಲರ್ ಬರುತ್ತೆ, ಹಾಗಾಗಿ ಇದು ಕೂಡ ಒಂದೇ ಕಲರಲ್ಲಿ ಹಾಕಿದ್ದೀನಿ.
ಹಾಗಾಗಿ ನಾನು ಕೂಡ ಸಜೆಸ್ಟ್ ಮಾಡುವಾಗಲೂ ಅದೇ ಜಾಸ್ತಿ ಸಜೆಸ್ಟ್ ಮಾಡ್ತೀನಿ. ಬೇಡ ಅಂತ ತೋರಿಸಿರ್ತೀನಿ ಕುಚ್ಚು ಡಿಸೈನ, ಆದರೆ ಮ್ಯಾಕ್ಸಿಮಮ್ ಅವರೂ ಕೂಡ ಬೇಬಿ ಕುಚ್ಚು ಹಾಕಲಿಕ್ಕೆ ಹಾಕಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು.
ಕುಚ್ಚು ಫಾಲು ಜಿಗ್ಜಾಗು ಇದಿಷ್ಟು ಸ್ಯಾರಿಯಲ್ಲಿ ಬಂದು ಇದಿಷ್ಟು ಹಬ್ಬಕ್ಕೆ ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಸ್ಯಾರಿಗಳು ನೋಡ್ತಿರ್ಬೋದು ನೀವು.
ಇದಿಷ್ಟು ಜಿಗ್ಜಾಗು ಫಾಲು ಕುಚ್ಚು ಮೂರನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇದೆಲ್ಲ ಎರಡು ದಿನದಲ್ಲಿ ಮುಗಿಸಿರ್ತಕ್ಕಂಥದ್ದು.
ಅದ್ರ ಜೊತೆಗೆ ಒಂದು ಮೂರು ಪಂಚೆಗಳನ್ನ ಕೊಟ್ಟಿದ್ದರು ಜಿಗ್ಜಾಗ್ ಮಾಡಲಿಕ್ಕೆ ಅಂದ್ಬಿಟ್ಟು.
ಹಾಗೆಯೇ ಅವ್ರದ್ದು ಮದುವೆ ಇತ್ತು ಅಂತ ಅಂದ್ಬಿಟ್ಟು ಪಂಚೆಗಳನ್ನೂ ಕೂಡ ಕೊಟ್ಟಿದ್ರು, ಜಿಗ್ಜಾಗ್ ಮಾಡಿಕೊಡಿ ಅಂತ ಹೇಳಿ ಅದನ್ನು ಕೂಡ ಎಲ್ಲ ಮಾಡಿದ್ದೀನಿ, ನೋಡ್ತಿರ್ಬೋದು ನೀವು.
ಇದು ಮದುವೆ ಬಟ್ಟೆಗಳು, ಹಾಗಾಗಿ ಮೂರು ಪಂಚೆಗಳು ಜಿಗ್ಜಾಗ್ ಮಾತ್ರ.
ಇದು ಬಂದು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ thank you.